ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Roopa Kannada Vlogs. ಇವತ್ತು ನನ್ನ ಕತೆ ನಿಮ್ಮೆಲ್ಲರ ಜೊತೆ ಭಾಗ ಎರಡು. ಸೊ ಏನು ಇವರು ನನ್ನ ಕತೆ ಅಂತ ಹೇಳ್ತಾರೆ, ಏನೇನೋ ಕತೆ ಹೇಳ್ತಾರೆ ಅಂತ ಅಂದ್ಕೋಬೇಡಿ. ಎಲ್ಲ ಕತೆಗಳು ಎಲ್ಲರ ಲೈಫ್ಗೂ ರಿಲೇಟೆಡ್ ಆಗೇ ಇರುತ್ತೆ. ಸೊ ನನ್ನ ಜೀವನದಲ್ಲಿ ನಡೆದಂಥ ಒಂದೊಂದು ನಿಮಗೆ ಕತೆ ರೂಪದಲ್ಲಿ ತಿಳಿಸೋಣ ಅಂತಂದ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಎಸ್, ಇವತ್ತಿನ ಕತೆ ಬಂದು ಒಂದು ಮೆಂಟಲ್ ಹಾಸ್ಪಿಟಲ್ ಇರುತ್ತೆ. ಆ ಮೆಂಟಲ್ ಹಾಸ್ಪಿಟಲಲ್ಲಿ ಒಂದಿನ ಏನು ಮಾಡ್ತಾರೆ, ಎಲ್ಲರಿಗೂ ಒಂದು ಆ್ಯಕ್ಟಿವಿಟಿ ಕೊಡೋಣ, ಫಿಸಿಕಲ್ ಆ್ಯಕ್ಟಿವಿಟಿ ಕೊಡೋಣ ಅಂತಂದ್ಬಿಟ್ಟು ಏನು ಮಾಡ್ತಾರೆ, ಎಲ್ಲರನ್ನೂ ಕರ್ಕೊಂಡೋಗಿ ಸ್ವಿಮ್ಮಿಂಗ್ ಪೂಲ್ಗೆ ಬಿಡ್ತಾರೆ. ಆಗ ಒಬ್ಬ ವ್ಯಕ್ತಿ ಏನು ಮಾಡ್ತಾರೆ, ತುಂಬ ಆಳ ಇರೋ ಕಡೆ ಹೋಗಿ ಬಿದ್ದುಬಿಡ್ತಾರೆ. ಅವ್ರಿಗೆ ಸ್ಮೆ ಸ್ವಿಮ್ಮಿಂಗ್ ಬರ್ತಾ ಇರಲ್ಲ. ಇದನ್ನು ನೋಡಿದಂಥ ಒಂದು ಹುಡುಗಿ ಏನು ಮಾಡ್ತಾಳೆ, ಬೇಗ ಓಡಿ ಹೋಗಿ ಆ ವ್ಯಕ್ತಿನ ಕಾಪಾಡ್ತಾಳೆ. ಇದನ್ನು ಈ ಇನ್ಸಿಡೆಂಟ್ನ ನೋಡಿದ ಡಾಕ್ಟರ್ಸು ಎಲ್ಲರೂ, ಓ ವಾವ್, ಕಷ್ಟದಲ್ಲಿದ್ದಿದ್ದ ಇರೋರನ್ನ ಕಾಪಾಡಬೇಕು ಅನಿಸಿದೆ ಈ ಹುಡುಗಿಗೆ, ಈ ಹುಡುಗಿಗೆ ಹುಚ್ಚು ವಾಸಿಯಾಗಿದೆ, ನಾಳೆ ಡಿಸ್ಚಾರ್ಜ್ ಮಾಡಿಬಿಡೋಣ, ಇನ್ನೇನು ಆರಾಮಾಗಿದ್ದಾಳಲ್ಲ ಅಂತ ಅಂದ್ಕೊಂಡು ಡಿಸೈಡ್ ಮಾಡ್ತಾರೆ. ನೆಕ್ಸ್ಟ್ ಡೇ ಏನಾಗುತ್ತೆ, ಬೆಳಗ್ಗೆ ಈ ಹುಡುಗಿ ಕಾಪಾಡಿದಂಥ ಆ ವ್ಯಕ್ತಿ ನೇಣು ಹಾಕ್ಕೊಂಡು ಸತ್ತು ಹೋಗಿರ್ತಾರೆ. ಆ ಹುಡುಗಿನ ಕರೀತಾರೆ. ಕರೆದ್ಬಿಟ್ಟು ಹೇಳ್ತಾರೆ, ನಿನಗೆ ಎರಡು ಸುದ್ದಿ ಇದೆ, ಒಂದು ಸಿಹಿ ಸುದ್ದಿ, ಒಂದು ಅಂದರೆ ಒಂದು ಗುಡ್ ನ್ಯೂಸ್, ಒಂದು ಬ್ಯಾಡ್ ನ್ಯೂಸ್ ಅನ್ನೋ ಥರ. ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ನಿನ್ನನ್ನು ನಾವು ಮನೆಗೆ ಕಳಿಸ್ತಾ ಇದ್ದೀವಿ ನಾಳೆ, ನೀನು ಹೋಗ್ಬೋದು ಮ ನಿಮ್ಮ ಮನೆಗೆ, ನೀನೀಗ ಆರಾಮಾಗಿದೆಯಾ ಅಂತ ಹೇಳ್ತಾರೆ. ಬ್ಯಾಡ್ ನ್ಯೂಸ್ ಏನಪ್ಪ ಅಂತಂದರೆ, ನೀನು ನಿನ್ನೆ ಕಾಪಾಡಿದಂಥ ವ್ಯಕ್ತಿ ಇವತ್ತು ನೇಣು ಹಾಕೊಂಡ್ಬಿಟ್ಟಿದ್ದಾರೆ, ಅವರು ಸತ್ತೋದ್ರು ಅಂತ ಹೇಳ್ತಾರೆ. ಅದಕ್ಕೆ ಆ ಹುಡುಗಿ ಏನು ಮಾಡ್ತಾರೆ, ಇಮ್ಮಿಡಿಯೇಟಾಗಿ, ಅಯ್ಯಯ್ಯೋ ಇಲ್ಲ ಇಲ್ಲ, ನಾನು ನಿನ್ನೆ ಅವ್ರು ನೀರಲ್ಲಿ ಬಿದ್ದು ನೆಂದೋಗಿದ್ರಲ್ಲ, ಅದನ್ನು ಅದಕ್ಕೆ ಅವ್ರನ್ನ ಕಟ್ಟಿ ಹಾಕಿ ಒಣಗಾಕಿದ್ದೀನಿ ಅಂತ ಹೇಳ್ತಾಳೆ. ಕೇಳಿ ಇವ್ರಿಗೆ ಶಾಕ್ ಆಗುತ್ತೆ. ಆ್ಯಂಡ್ ನಾನು ಮನೆಗೆ ಹೋಗ್ಬೋದಲ್ವಾ ಅಂತ ಕೇಳ್ತಾಳೆ. ಸೊ ಎಸ್, ಯಾರನ್ನೇ ಆಗಲಿ ಯಾವುದನ್ನೇ ಆಗಲಿ ನಾವೇನು ಮಾಡ್ತೀವಿ ಅಂದರೆ ಬೇಗ ಜಡ್ಜ್ ಮಾಡಿಬಿಡ್ತೀವಿ. So don't be quick to judge, okay? ಎಲ್ಲನೂ ಯಾವುದೇ ಒಂದು ವಿಷಯ ಆಗಲಿ ಅಥವಾ ಯಾರನ್ನೇ ಆಗಲಿ ನೋಡಿದ ತಕ್ಷಣ ಇವ್ರು ಹೀಗೆ, ಇವ್ರು ಹೀಗೆ ಇರ್ತಾರೆ, ಇವ್ರ ಲೈಫ್ ಹೀಗೆ, ಇವ್ರು ಇರೋದೇ ಹೀಗೆ, ಇವ್ರು ಈ ಥರನೇ, ಇದು ಹೀಗೆ ಅನ್ನೋದನ್ನು ಒಬ್ಬ ಡಿಸೈಡ್ ಮಾಡಿಬಿಡ್ತೀವಿ. ಯಾವುದ್ರ ಬಗ್ಗೆನೂ ಯೋಚನೆನೂ ಕೂಡ ಮಾಡಲ್ಲ ನಾವು. ಏನಾಗಿದೆ, ಏನಿದೆ, ಏನು ಎತ್ತ, ಅವ್ರು ಹೇಗಿರ್ಬೋದು, ಏನು ಏನನ್ನು ನಾವು ಥಿಂಕೇ ಮಾಡೋಕ್ಕೋಗಲ್ಲ, ಬೇಗ ಜಡ್ಜ್ ಮಾಡಿಬಿಡ್ತೀವಿ. ಅದು ತಪ್ಪಲ್ವಾ? ಸೊ ಆ ಥರ ಮಾಡಬಾರ್ದು. ನನ್ನ ಲೈಫಲ್ಲೂ ಈ ಥರ ತುಂಬ ಆಗಿದೆ, ತುಂಬಾ ತುಂಬ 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 ಇನ್ನೂ ಇದ್ದಾರೆ ಅವರು. ಅಂದರೆ ಏನು ಹೇಳಕ್ಕೆ ಹೇಳ್ತಿದ್ದೀನಿ ಅಂತಂದರೆ, ಸೊ ಯಾವ ಇನ್ನೊಬ್ರಿಗೆ ಹೇಳೋದನ್ನು, ಇನ್ನೊಬ್ರಿಗೆ ಹೇಳಿದ್ದು ಮಾಡಿದ್ದು ಎಲ್ಲ ಅಂದರೆ ಇಲ್ಲದೆ ಇರೋದನ್ನು ಇದೆ ಅಂತ ಅಂದ್ಬಿಟ್ಟು ಇವಾಗ ಅವ್ರ ಖುಷಿಗೆ ನಮ್ಮನ್ನು ಬಲಿಪಶು ಮಾಡೋದು.
ತಿಂದ ಯಾಕೆ? ಏಯ್,
ಚೆನ್ನಾಗಿರೋ ವೆಂಕಟೇಶ್ವರ ಆಗಿದ್ಯಾ?
ಏನ್ ಹಾಕಿದ್?
ವೆಜಿಟೇಬಲ್.
ವೆಜಿಟೇಬಲ್ಸ್ ತಿನ್ಬೇಕು, ಆವಾಗಲೇ ಶಕ್ತಿ ಬರೋದು. ವೆಜಿಟೇಬಲ್ಸ್ ಹಾಕ್ಬಿಟ್ರೆ ತಿನ್ನಲ್ಲ.
ನೋಡಿ, ತರಕಾರಿ ಹಾಕಿದ್ದೀನಿ ಅಂತ ಊಟ ಮಾಡ್ತಿಲ್ಲ, ಊಟ ಮಾಡಿಲ್ಲ.
ಎಲ್ಲ ಹಾಕ್ಬಿಡಮ್ಮ.
ಕ್ರಿಕೆಟ್ ಗುಡ್ತದೆ ಮಳೆ.
ಹಾ, ಗುಡ್ತದೆ.
ಅಲ್ಲಿ ಗುಡ್ತೈತಲ್ಲ, ಅಲ್ಲಿ ಗುಡ್ತೈತಲ್ಲ ಅಲ್ಲಿ.
ಹಾಕು ಹಾಕು. ಎಲ್ಲಿ ಗುಡುತ್ತೆ ನಿನಗೆ? ಎಲ್ಲೂ ಗುಡಲ್ಲ, ಇಡಿ.
ಸುಮ್ಮನೆ.
ಬಾಯ್
ಕ್ರಿಕೆಟ್ಗೆ ಹೋಗೋಕ್ಕೆ ಮಳೆ ಬರ್ತಿದೆ ಅಂತ ಹೇಳ್ತಿದ್ದಾನೆ, ಗುಡುಕ್ತಿದೆ ಅಂತ.
ಬಾಯ್, ಹೋಗು.
ಸೊ ಎಸ್, ಯಾವುದನ್ನೇ ಆಗಲಿ ನಾವು ಆದಷ್ಟು ಬೆ ಅಂದರೆ ನೋಡಿದ್ದ ಹಾಗೇ ಜಡ್ಜ್ ಮಾಡೋಕ್ಕೆ ಹೋಗಬಾರ್ದು. ಇನ್ನು ಯಾಕೆ ಮೇಡಮ್ ವೀಡಿಯೋ ಮಾಡ್ತಿಲ್ಲ ಅಂತ ಕೇಳೋರಿಗೋಸ್ಕರ ಈ ವಿಡಿಯೋ. ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ನನ್ನ ಸಿಸ್ಟರ್ಲಾಗಿ ಪಾಪು ಆಗಿದೆ. ಸೊ ಪಾಪು ಕೆಲಸ, ಮನೆ ಕೆಲಸ, ಶೂಟ್ಸು, ಅದು ಇದು ಎಲ್ಲನೂ ಇಷ್ಟೊಂದು ಬ್ಯುಸಿ ಆಗಿದ್ದೀನಿ. ಇನ್ಮೇಲೆ ನನ್ನ ವೀಡಿಯೋಸ್ ಬರುತ್ತೆ. Thank you so much for watching.